ರಾಜಸ್ವ ನಿರೀಕ್ಷಕ ಕಾಂತರಾಜ್ ಲೋಕಾಯುಕ್ತ ಬಲೆಗೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಅಮೃತಾಪುರ ಹೋಬಳಿಯ ಹೊಸಹಳ್ಳಿ ತಾಂಡಾ ಗ್ರಾಮದ ವಾಸಿಯಾದ ಕುಮಾರ್ ನಾಯಕ್ ಬಿನ್ ರಾಮ್ ನಾಯಕ್ ಅವರು ವ್ಯವಸಾಯ ವೃತ್ತಿ ಮಾಡಿಕೊಂಡಿದ್ದು, ಅವರ ತಾತನವರಾದ ದಿವಂಗತ ಅನ್ಯಾಮ ನಾಯಕ್ ಬಿನ್ ಚಂದಯ್ಯ ನಾಯಕ್ ಅವರ ಹೆಸರಿನಲ್ಲಿ ಅಮೃತಾಪುರ ಹೋಬಳಿಯ ಮುದುಗುಂಡಿ ಗ್ರಾಮದಲ್ಲಿ ಸರ್ವೆ ನಂಬರ್ ಎಂಬತ್ತೆರಡು ಬಾರ್ ಐದರಲ್ಲಿ ಒಂದು ಎಕರೆ ಇಪ್ಪತ್ಮೂರು ಗುಂಟೆ ಜಮೀನಿದ್ದು, ಅವರ ಮರಣ ನಂತರ ಜಮೀನನ್ನ ನೇರವಾಗಿ ಅವರ ತಂದೆ ರಾಮ್ ನಾಯಕ್ ಅವರ ಹೆಸರಿಗೆ ಖಾತೆ ಮಾಡಿಕೊಡುವಂತೆ ಕೋರಿ ದಿನಾಂಕ ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತರೀಕೆರೆ ತಹಸೀಲ್ದಾರ್ ಅವರ ಕಚೇರಿಗೆ ಅರ್ಜಿಯನ್ನ ಸಲ್ಲಿಸಿಕೊಂಡು ಸ್ವೀಕೃತಿಯನ್ನ ಪಡೆದುಕೊಂಡಿರುತ್ತಾರೆ. ರಾಮ್ ನಾಯಕ್ರವರ ಹೆಸರಿಗೆ ಖಾತೆ ಮಾಡಿಕೊಡಲು ಹುಣಸಘಟ್ಟ ನಾಡ ಕಚೇರಿಯ ರಾಜಸ್ವ ನಿರೀಕ್ಷಕರಾದ ಕಾಂತರಾಜುರವರು ಅರ್ಜಿದಾರರ ಕುಮಾರ ನಾಯಕ್ ಅವರ ಬಳಿ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ಐದು ಸಾವಿರ ರೂಪಾಯಿ ಲಂಚದ ಹಣ ಬೇಡಿಕೆ ಇಟ್ಟು, ಇಂದು ಆಪಾದಿತರಾದ ರಾಜಸ್ವ ನಿರೀಕ್ಷಕ ಕಾಂತರಾಜು ಕುಮಾರ್ ನಾಯಕ್ ಅವರಿಂದ ಐದು ಸಾವಿರ ಲಂಚದ ಹಣವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸ್ ಠಾಣೆಯ ಪೊಲೀಸ್ ಉಪಾಧೀಕ್ಷಕರಾದ ಜೆಜೆ ತಿರುಮಲೇಶ್ ಅವರ ನೇತೃತ್ವದಲ್ಲಿ ತನಿಖಾಧಿಕಾರಿ ಪೊಲೀಸ್ ನಿರೀಕ್ಷಕರಾದ ಚಂದ್ರಶೇಖರ್ ಪಿಎಲ್, ಮಲ್ಲಿಕಾರ್ಜುನ್ ಮತ್ತು ಸಿಬ್ಬಂದಿಗಳಾದ ಲೋಕೇಶ್, ವಿಜಯ್ ಭಾಸ್ಕರ್, ಪ್ರಸಾದ್, ಸವಿನಯ್, ಗಿರೀಶ್, ಮುಜೀಬ್ ಖಾನ್, ರವಿಚಂದ್ರ ಇವರುಗಳು ನಡೆಸಿದ ಕಾರ್ಯಾಚರಣೆಯಲ್ಲಿ ಫಲಪ್ರದಾಯವಾಗಿದೆ ಎಂದು ತಿಳಿದುಬಂದಿದೆ. Pradeep H E, N K S T V four news, Tarikere.